Hey guys, welcome back to an another video. So ಎಲ್ಲರಿಗೂ ಶುಭೋದಯ, ವೆರಿ ಗುಡ್ ಮಾರ್ನಿಂಗ್. ಸೊ ಇವತ್ತು ಏನು ಇಷ್ಟು ಜೋಶಲ್ಲಿದ್ದಾನೆ ಅಣ್ಣ ಅಂತೆಲ್ಲ ನೀವು ಅನ್ಕೋಬೋದು. ಇವತ್ತು ನಾವು ಮತ್ತೆ ಆಫೀಸಲ್ಲಿ ಎಲ್ಲರೂ ಒಂದು ಫಾರ್ಮ್ ಹೌಸಿಗೆ ಹೊರಟಿದ್ದೀವಿ. ಸೊ ಅದಕ್ಕೋಸ್ಕರ ಈ ಪಾರ್ಟಿನ ಅವರು ಅರೇಂಜ್ ಮಾಡಿದ್ದಾರೆ. ಸೊ ಹಾಗಾಗಿ ನಾವು ಒಂದು ಟ್ವೆಂಟಿ ಫೋರ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ. ಟ್ವೆಂಟಿ ಫೋರ್ ಮೆಂಬರ್ಸ್ ರೆಸಾರ್ಟ್ ಎಲ್ಲ ಬುಕ್ ಆಯಿತು. ಆ್ಯಂಡ್ ಸ್ವಿಮ್ಮಿಂಗ್ ಪೂಲ್ ತುಂಬ ಕೇಳಿದರು ನಮ್ಮ ಆಫೀಸಲ್ಲಿ. ರೆಸಾರ್ಟ್ ಅಂತೂ ಹುಡುಕ್ಬೇಕಾದ್ರೆ ಎಲ್ಲ ಪ್ರೈಸಸ್ ಎಲ್ಲ it's two high, ಬೆಲೆನೇ ಇಲ್ಲ ದುಡ್ಡಿಗೆ. ಮೂವತ್ತು ಸಾವಿರ, ಅರವತ್ತು ಸಾವಿರ, ಐವತ್ತು ಸಾವಿರ ಆಗೋಗ್ಬಿಡುತ್ತೆ. But if you want to enjoy, you have to spend the amount. ಆವಾಗಲೇ ನಿಮಗೆ ಎಂಜಾಯ್ ಮಾಡೋಕ್ಕಾಗತ್ತೆ. ಸೊ ಬನ್ನಿ, ಈಗ ನಾನು ಡೈರೆಕ್ಟ್ ಹರ್ಷದ್ ಮನೆಗೆ ಹೋಗಿ ಅಲ್ಲಿಂದ ನಾನು ಅವ್ರನ್ನ ಪಿಕ್ ಮಾಡಿ ಡೈರೆಕ್ಟ್ ಆಫೀಸ್ ಹತ್ರ ಹೋಗ್ತೀನಿ. Then ಅಲ್ಲಿ ನಮಗೆ ಎಲ್ಲ ಆಫೀಸ್ ಕೊಲೀಗ್ಸ್ ಎಲ್ಲ ಬರ್ತಿದ್ದಾರೆ. ಈಗ ನಾನು ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಆಯಿತು, ಹೊರಟಿದ್ದೀವಿ guys. Let's go.
Hello everyone. Hello.
Where we are going today?
Today we're going we're going to some resort.
Resort and enjoying there.
We're, we're going to swim and do whatever we want there.
So ಈಗ ಎಲ್ಲ ರೆಡಿ ಆಯಿತು ಗಾಯ್ಸ್.
And whatever we want. What is he doing?
Guys ಈಗ ಎಲ್ಲ ಬಂದರು, ಇಲ್ಲಿಂದ ನಾವು ಹೊರಡ್ತಾ ಇದ್ದೀವಿ.
Who is he?
Let's go guys.
అందరూ నడుస్తున్నారు లేదా? అందరూ నడుస్తున్నారు, ఎవరన్నా డ్యామేజ్ అయిండారా?
ಕಾರು.
ಹೌದು, ಚೆನ್ನಾಗಿದ್ಯಾ ಗೈಸ್? ಈಗ ನಾವು ಏನಂತಾರೆ ರೆಸಾರ್ಟಿಗೆ ಬಂದ್ವಿ. ಎಲ್ಲ ಚೆಕ್ ಇನ್ ಆಗೋದಕ್ಕೆ ಬ್ಯಾಗ್ ಎಲ್ಲ ತಗೊಂಡಿದ್ದಾರೆ. ಈಗ ಹೋಗಿ ಚೆಕ್ ಇನ್ ಆಗ್ತಾ ನೆಕ್ಸ್ಟು ಆ್ಯಕ್ಟಿವಿಟಿ ಸ್ಟಾರ್ಟ್ ಮಾಡೋಣ ಬನ್ನಿ ಗೈಸ್. ಇದು ನಾವು ಬುಕ್ ಮಾಡಿದ್ದಂಥ ಫಾರ್ಮ್ ಹೌಸ್ ಚೆನ್ನಾಗಿದೆ. ನೇಚರ್ನ ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ. ಸೊ ಈಗ ನಾವು ಎಲ್ಲ ಚೆಕ್ ಇನ್ ಆದ್ವಿ. ಆ್ಯಂಡ್ ಇಲ್ಲಿ ಬ್ಯಾಗೆಲ್ಲ ಇಟ್ಟು ಸ್ವಿಮ್ಮಿಂಗ್ ಆ ಕಡೆ ಪೂಲ್ ರೆಡಿ ಮಾಡ್ತಿದ್ದಾರೆ. ಸೊ ಅಲ್ಲಿ ಸ್ವಿಮ್ಮಿಂಗ್ ಪೂಲ್ ಹತ್ರ ನಾವು ಈಜಾಡಿಕೊಂಡು ನೆಕ್ಸ್ಟು ಅಡುಗೆ ಮಾಡೋದಿದೆ. ಅಡುಗೆನೂ ಇಲ್ಲೇ ಪ್ಲ್ಯಾನ್ ಮಾಡಿದ್ದೀವಿ. ಅಡುಗೆ ಮಾಡಿಕೊಂಡು ಅದಾದ ನಂತರ ನಾವು ಊಟ ಮಾಡೋಣ. ಸೊ ಇವತ್ತು ಏನೇನು ಮಾಡ್ತೀವಿ, ಪ್ರೋಗ್ರಾಮ್ಸ್ ಇದೆ, ಡ್ಯಾನ್ಸ್ ಪ್ರೋಗ್ರಾಮ್ಸ್ ಇದೆ.
ಗಾಯ್ಸ್, ಇದು ನಮ್ಮ ಪೂಲ್ ಇವತ್ತಿನ ದಿನಕ್ಕೆ. ನೇಚರ್ ಮಾತ್ರ ಕ್ರೇಜಿ ಇದೆ. ಸೊ.
ಇವತ್ತಿನ ನಮ್ಮ ಕಿಚನ್ ಅಲ್ಲಿ ಚಿಕನ್ದು ನಡೀತಿದೆ.
ಟಿವಿ ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು. ಟಿವಿ ಮಾತಗೌಡ್ರಿಗೆ ಬರೆಯೋಳು ಬರೆಯೋಳು.
ನಿಲ್ಸು ನಿಲ್ಸು ನಿಲ್ಸು. Play play.
TV ಸುಬ್ಬಲಕ್ಷ್ಮಿಗೆ ಬರೆಯೋಳು ಬರೆಯೋಳು. ಟಿವಿ ಮಾದಗೌಡ್ರಿಗೆ.
ನೀ ಮನಸ್ಸ ವಚ್ಚ ನಮ್ಮ ಊರ.
My dear Rani, N dream ಲವಾನಿ ನಮ್ಮ ಒನ್ನ ಸೇರ.
<laughs>
ಗಾಯ್ಸ್, ಮಲ್ಕೋತಾ ಇದೀವಿ. ನಾಳೆ ಬೆಳಿಗ್ಗೆ ಬಂದು ನಿಮ್ಮನ್ನ ಭೇಟಿ ಆಗ್ತೀವಿ. Good night, good night guys. ಎಲ್ಲರಿಗೂ ಗುಡ್ ಮಾರ್ನಿಂಗ್.
Good morning.
ತಿನ್ಕೊಂಡ್ ಬಾ.
ಅಜ್ಜಿ ತೋರ್ಸ್ಬೇಕಿತ್ತಲ್ಲೋ ನಿನ್ನ, ನಾನು ವಿಡಿಯೋ ಮಾಡ್ಬೇಕಿತ್ತು ಅಜ್ಜಿನ.
Two three.
Maybe I'm an alien. Must be something heaven sent. Payback for the love I spent.
ಗಾಯ್ಸ್, ಜಸ್ಟ್ ನಾವು ಎಲ್ಲ ಪ್ಯಾಕಪ್ ಆಯಿತು, ಈಗ ಹೊರಡ್ತಾ ಇದ್ದೀವಿ ಮನೆ ಕಡೆಗೆ. ಸೊ ಇದು ಈ ವ್ಲಾಗ್ ಎಂಡ್ ಆಗ್ತಿದೆ. So thanks for watching, take care.
ಬೇಸರ ಕಾತರ ಗಡ್ಡ ಹಳಿ ಹಾಡು.